ಏನ್ ಸಾವ್ಕಾರ, ನೀನು ಭವಿಷ್ಯ ಕೇಳ್ಬೇಕಂತ ಮಾಡಿ?
ಹೌದು.
ಮಾಡ್ಸದ್ದು ಮಟ್ಟದ್ದು ಮಂತ್ರ ತಂತ್ರ ಆಗದ್ದು ಹೋಗದ್ದು ಎಲ್ಲಾ ತೆಗ್ದು ಬಿಡ್ತೀನಿ ನೋಡ್ ಸಾವ್ಕಾರ. ಕರೆ ಇದ್ರ ಕರೆ ಅಂತ ಹೇಳು, ಇಲ್ಲಾಂದ್ರ ಸುಳ್ಳು ಅಂತ ಹೇಳು, ಇಲ್ಲಾಂದ್ರ ಮತ್ತೆ ಬೇರೆ ಹೇಳ್ತೀನಿ.
ನೀ ಬ್ಯಾರೆ ಹೇಳಲಕ್ಕಪ್ಪ, ಎಲ್ಲಾರು ಗಿಳಿ ಇಟ್ಕೊಂಡ್ ತಿರ್ಗಾಡ ನೋಡಿದಿನ, ನೀ ಏನ್ ಪಾರ್ಬೆ ಇಟ್ಕೊಂಡ್ ತಿರ್ಗಾಡಕತ್ತಿದಾರೋ?
ಏ ಸಾವ್ಕಾರ, ಹಂಗಿಲ್ಲ ಅದು. ಈ ಕಡೆ ಈ ಕಡೆ ಗಿಳಿ ಸುಳ್ಳು ಹೇಳಕ್ ಕತ್ತಿ ಬಿಟ್ಟಾವು, ಅದಕ್ಕಂತ ಪಾರಿವಾಳ ಮಾಡಿಬಿಟ್ಟಿವಿ ಈಗ ನಾವು.
ಪಾರ್ಬೇಳ ಖರೆ ಹೇಳ್ತದತಿ?
ಹೌದೌದು, 100% ಕರೆ ಹೇಳ್ತೈತಿ. ಯಾಕಪ್ಪ ಗುದ್ದಪ್ಪ?
ಏ ಬಾರ ತಮ್ಮ, ಹಂಗೆ ಕೊಡ್ಲದ ಒಳಗ.
ನಿಂಗ್ ಹೇಳಲ್ಲ ಅಕ್ಕ, ನಾ ಕಾಕಿ ಹೇಳ್ತಲ್ಲಿ.
ಕಾಕಿ ಹೇಳಂತದ ಏನದ ಅಲ್ಲಿ?
ನಿಮ್ ಪಾರ.
ಹೋಗೋದೇನೇ ಹೋಗ್ಯಾನ, ನಿನಗ ಹೊಡೆದ ಅವ?
ಅಲ್ಲಿ ಬಂದ ನಾವ್ ಕ್ರಿಕೆಟ್ ಆಡ್ಲಿಕ್ಕ.
ಅಲಾ ಮಗ ಒಯ್ದು.
ನಿಂಗ್ ನಾ ಏನ್ ಹೇಳಲ್ಲ, ಕಾಕಿ ಹೇಳ್ತ್ನಾ.
ಅಲ್ಲಿ ಕಾಕಿ ಇಲ್ಲ ಮನ್ಯಾಗ, ನಾ ಹೇಳ್ತೀನಿ ಬಾ ಅವನಿಗೆ ಬರ್ನ.
ಆ ಕಾಕಿ ಹೇಳಿ ಹೇಳ್ತ್ನಾ.
ಅಲ್ಲಿ ಕಾಕಿ ಹೊಲಕ್ ಹೋಗ್ಯಾಳ, ನಾ ಬರ್ನ ಹೇಳ್ತೇವ ಅವನಿಗೆ ಮಗನಿಗೆ ಬರ್ಲಿ ಅವ.
ಹೇಳಿ ಅವನಿಗೆ, ಇಲ್ಲಿ ಹೊಡ್ ನೋಡ ಅವನಿಗೆ ನಾ.
ಏ ನಾನು ಹೊಡೆದು ಕೂತಿ ಅವನಿ.
ಎಲ್ಲಿ ನೀ ಹೇಳ ಅವನಿಗೆ.
ಹೇಳ್ತೀನಿ ಹೇಳು, ಮಾರಿ ಪೀರಿ ಹೆಂಗ ಕಿಂಚಿದಿ.
ನೀ ಇಲ್ಲ, ಅವನಿಗೆ ಹೇಳಿ ಮೊದಲ ಅವನಿಗೆ.
ಹೇಳ್ತೀನಿ ಹೇಳು, ಬರೋಬರಿ ಆತ್ಲ ಹೋಗ್ನಿ. ಅವಕಾಶ ಹೋಗಿ ಬಿದ್ದು ಸತ್ತಿ ಇಲ್ಲಿ. ಎಲ್ಲಿ ಎಲ್ಲಿ ಬರ್ತಾವ ಅಲ್ಲ, ಪಾರಿಗಿನೇ ಕಳ್ಸಿನಿ, ಇಟ್ಟು ಜಲ್ದಿ ಲಿಪಡ ತಂದ ಇವ. ಮಣ್ಣನ ಮಗನಿಗೆ ಹೇಳಿ ಹೇಳಿ ಸಾಕಾಗ್ಯದಪ್ಪ. ಬರ್ಲಿ ಆ ಮಗ, ಅಡ್ಡು ಕಾಲ್ ಕಟ್ಟಿ ಮ್ಯಾಲ ಬೈನ್ ಹಿಡಕ್ಕೆ ತೂಗ್ಯಾಡ್ತಾವನಿಗೆ. ಸಾಕಾಗ್ಯದ ಅವನ ಕಾಲ ನನಗರೆ.
ಏ ಕಾಕ, ಏ ಏ ಕಾಕ.
ಏನತ್ತಮ್ಮ, ಯಾಕೆ ಏನಾಗ್ಯದ?
ಮತ್ತ ನಾ ಹೊರದ್ ಕಳ್ಸ್ಯ ನೋಡು.
ಯಾವಾಗ ಹೊಡ್ದ?
ಅಲ್ಲಿ ಕ್ರಿಕೆಟ್ ಆಡ್ದಾಕರೆ ಹೊರದ್ ಕಳ್ಸ್ಯ ನೋಡು.
ಪಾರ ಕುರ್ಸಲ್ ಪಾರ್ ಹಿನೇ ಹೋಗ್ಯದಾರ, ಮತ್ ಜಾಗ ತಗೊಂಬಂದದ.
ಕಾಕ, ಹೇಳ್ತಿಲ್ಲ ಅವನಿಗೆ.
ಅವ್ನ್ ಸಾಕೇ ನೋಡು, ನೀ ಸಾಲ ಯಾವಾಗ ಚಾಲೋ ಆತದ, ಯಾವಾಗ ಹಾಸ್ಟೆಲ್ ಬಿಡಿಲ್ಲ ನಂಗ ಆಗ್ಯದ. ಬಂದನೆ 2 ತಿಂಗಳ ಇಟ್ಟು ಕುತಿ ತಂದ ನನಗ ವಜ್ಜಾಗ್ಯದ ನೋಡು.
ಹೊರದ್ ಕಳ್ಸ್ಯ ನನಗ. ಏ ಕಾಕ, ಮೊದಲೇ ಅವನಿಗೆ ತಾಕೀತ್ ಮಾಡು, ಹೇಳುತ್ತೀನ. ನಮ್ಮ ಚಿಕ್ಕಳ ಕೈಲಿ ಪಾರ್ವಳಿ ಕರೆಸಿ ಹೊಡ್ಲಿಕ್ಕೆ ಹಚ್ತಿ ನೋಡು.
ಸಮಾಧಾನ ಬಿಡ್ತಮ್ಮ, ಸಮಾಧಾನ ನೀನ್ ತಗೋ, ನಾ ಎಲ್ಲ ಹೇಳ್ತೀನಿ ತಗೋ.
ಇಲ್ಲಾಂದ್ರ ನಮ್ಮ ಪಪ್ಪ ಕರ್ಕೊಂಡ್ ಬರ್ತೀವಿ ನೋಡು.
ಇಲ್ಲ ಇಲ್ಲ, ಹಂಗೆಲ್ಲ ನಿಮ್ಮ ಅಪ್ಪಗ ಹೇಳ್ಬೇಡ, ಇರು, ಸಮಾಧಾನ ನೀನ್ ತಗೋ, ಹೋಗು, ನಾ ಹೇಳ್ತೀನಿ ಹೋಗು.
ಹೇಳು ಕಾಕ.
ಹಾ, ಹೇಳ್ತೀನಿ ಹೋಗು. ಬಾ ಇಲ್ಲಿ.
ಏನ ಹೇಳ ಕಾಕ?
ಏನ್ ತಂದಿದೆಪ್ಪ ಲಪಡ ಮತ್ತ?
ನಾ ಇಲ್ಪ ಕಾಕ, ಅವನೇ ನಂಗೆ ಹೊಡ್ದಾನ.
ನೋಡಿದೆ ಅಂತ ಹೇಳಕತ್ತಾನಲ್ಲ.
ನಾವ್ ಇಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿಲ್ಲ, ಇಲ್ಲಿ ಹೊಡ್ದಾನ ನೋಡಿ, ಇಲ್ಲಿ ದರಿ ಮೂಡ್ಯಾವ ನೋಡಿಲ್ಲಿ.
ಅಲ್ಲ ಕುರ್ಸಲ್ ಪಾರ ಯಾಪಾರಿ ಹೊಡೆದ, ನೀನ್ ಹೊಡೆದಾನ?
ನಂಗ ಹೊಡ್ದಾನ.
ನಡಿ, ಅವ್ನ್ ಬಲ್ಲೆ ಹೋಗ ನಡಿ.
ನಡಿ.
ಅವನೇ ಹೊಡೆದ ಮತ್ ನೀನ್ ಹೆಸರು ಹೇಳಕತ್ತ ನೀ ಹೊಡೆದಿ ಅಂತ.
ನಂಗೆ ಇಲ್ಲಿ ಬಂದಿದ್ದೇನ್ ಕಾಕ ಅವ?
ಬಂದಾನಿಲ್ಲಿ ಬಾ.
ನಡಿ.
ಏ ಕಾಕ, ಏ ನೋಡ ನನಗ.
ಪಡಿ ಏನೇ ಹೋಗಿದಾರೋ.
ಯಪ್ಪೋ, ಎಲ್ಲಾರು ನನಗೆ ಹೊಡಿತಾರ ಕಾಕ. ಅವನೇ ಹೊಡೆದ ನೋಡಿ, ಇಲ್ಲಿ ಧರಿ ಮೂಡ್ಯಾವ.
ಅಲ್ಲೇನ್ ದರಿ ಮಾಡ್ತಾ ತೋರ್ಸ್ ನೋಡ.
ನೋಡಿ ಹೊಡೆದಾನ.
ಏನ್ ಮಾಡಿದ್ರಿ ಅಂತ ಪರಿ ದರಿ ಮಾಡ್ರಪ್ಲ?
ಏನೂ ಇಲ್ಲ, ಅಲ್ಲಿ ಕ್ರಿಕೆಟ್ ಆಡಕರೆ ಹೊಡೆದಾನ ಕಾಕ.
ಇಬ್ರು ಕಚ್ಚಾಡ್ರಿ.
ಹ್ಞೂ ಕಾಕ, ನೀ ನನಗೆ ಯಾಕೆ ಹೊಡಿತಿ ಕಾಕ?
ಒಂದ್ ನೀ ದಿನ ಒಂದ್ ಲಬಡ್ ತೊಳಗತ್ರಿ, ನಿನಗೆ ಆರ್ತಿ ಆತ್ತ ನಾವು.
ಅವನೇ ಮಾಡಿ ನಗೋ ಎಲ್ಲ.
ಬರ್ಲಿ ನೋಡಕ್ಕ, ಬರ್ಲಿ ಅವ.
ಕರಿ ಕಾಕ, ನೀನ್ ನೋಡಿ ಇಲ್ಲಿ ಹೊಡೆದನ್, ಧರಿ ಮೂಡ್ಯಾವೆಲ್ಲ.
ಏನ್ ದಿನ ಒಂದ್ ತರ್ಲಕತ್ತಿರು ಕೈ ಪಡಿ ಒಳೆ ಇದು.
ಇಲ್ಲ ಕಾಕ, ಅವನೇ ಹೊಡೆದ ನನಗ.
ಅವ ಬಂದ, ಅವನೇ ಬಂದಿದ್ದ ಮಗನ ಬಂದ ಕಿಶನ್ ನೀನೇ ಹೊಡೆದೈತಿ ಹೇಳಿ ಹೋಗ್ಯಾನವ.
ನಂದ್ ಹೆಸರು ಹೇಳೇನೀಗ ಹೊಡೆದ ನಂದು.
ಹಾ.
ಇಲ್ಲ ಕಾಕ, ಅವನೇ ಹೊಡೆದ ನನಗ.
ಮನೆ ಆಡ್ಲಕ್ ಹೋತ್ರಿ ಏನೋ, ಹೊಡೆದಾಡ್ಲಕ್ ಹೋತ್ರಿ ಅಲ್ಲಿ?
ಆಡುದಿದ್ದು ಕಾಕ, ಅವನೇ ಹೊಡೆದ ನನಗ ಮೊದಲ.
ಸುಮ್ನೆ?
ಹ್ಮ್, ಹೊಡೆದನ ಕಾಕ ಅವನೇ.
ಮಗನ, ಏನ 4 ದಿನ ಇರ್ತಿ, ನಾಳೆ ನಿಮ್ಮ ಅಪ್ಪಗಿಲ್ಲ ಬಂದಂದ್ರ ನನ್ನ ಬಲಿ ಇಟ್ಕೊ ಕೊಡಲ್ಲ ನಿನಗ.
ಇಲ್ಲ ಕಾಕ, ಅವನೇ ಹೊಡೆದಾನ, ಎಲ್ಲ ಒಂದೇ ತಪ್ಪದ ಕಾಕ ಅಲ್ಲಿ.
ಸುಮ್ಮ ಇಲ್ಲಿ 4 ದಿನ ಸಾಲಿ ಕಲ್ತು ಇರ್ತೀನಿ ಇರು, ಇಲ್ಲಾಂದ್ರ ಹಾಸ್ಟೆಲ್ಗೆ ಹೋಗಿ ತುರುಕದಂದ್ರ ನಾ ಹೊಳ್ಳಿ ನೋಡಲ್ಲ ನೋಡಿ ಯಾರಿಗ ನೀ.
ಇಲ್ಲ ಇಲ್ಲ ಕಾಕ, ಅವನಿಗೆ ಕೇಳಿ ಕಾಕ.
ನಮ್ಮ ಫೋನ್ ಹಚ್ತೀನಿ, ಮನಿಗೆ ತಾಕೀತ್ ಕೊಡೋಣ.
ಹ್ಮ್, ಹಚ್ಚು ಕಾಕ.
ಪಾ, ಇಲ್ಲಿ ಹೊಂಟ್ರಲ್ಲೋ.
ಕಾಕ, ಇಲ್ಲ ನೋಡು.
ನಿಮ್ ಪಾರ ಹೇಳ್ತಿಲ್ಲ ಮರ.
ಯಾಕೇನ್ ಮಾಡ್ಯಾನ?
ಏನೋ ನಮ್ ಪಾರ ಹೊಡ್ದಾನತ್ತಲ್ಲ ಆಡ್ಲಿಕ್ ಬಂದಕರ.
ಮತ್ ಇವ್ನಿಗೆ ಹೊಡೆದ ಅಂತಲ್ಲ.
ಯಾರು ಹೊಡ್ದಾರ?
ಇಲ್ಲಿ ನೋಡಿ ಕಾಕ, ನನಗೆ ಬಿದ್ದದ ಏಟ್ ಇಲ್ಲಿ ಧರಿ ಮುಡ್ಯದ.
ನೋಡ ಟೊಂಕ.
ಇದಕ್ಕೆ ತನ ನಮ್ ಪಾರ ಬೆನ್ನ ಬಿದ್ದ ತೋರ್ಸು ನೋಡಿಲಿ.
ಅವ್ನ್ ಪೂರ ತೆರ್ದ್ ನೋಡಿದ್ರೆ ಗಾಬ್ರಿ ಆದ್.
ಈ ಪರಿ ಹೊಡೆದಿರ್ತದ.
ತರ ತೋರ್ಸದೇನ ಬೇಡ.
ಈಗ ಹೇಳವ್ನಿಗೆ ನಮ್ ಹೊಡ್ದಂದ್ರ ನೋಡು, ಈಗ ಹೇಳ್ತ್ನಾ, ಇದೇ ತಾಕೀತ್ ಕೊಟ್ಟು ಹೊಂಟಿ ನಿಮಗ.
ಮತ್ ನೀನು ನಿನ್ನ ಮಗನಿಗೆ ತಾಕೀತ್ ಕೊಡು.
ನಾ ಎಲ್ಲಾ ತಾಕೀತ್ ಕೊಟ್ಟಿ. ನಮ್ ಪಾರ ಹ್ಯಾಂಗ ಬೆಳೆಸ ನಾ ಬೆಳೆಸಿದೆ. ನಿಮ್ ಪಾರ ಒಂಜರ ಚಂದ ಬೆಳಸ್ತ ಬಂಜಾರ.
ನಾನು ಚಂದೆ ಬೆಳೆಸಿ ನನಗೆ ಬರದೆ 15 ದಿನ ಆಯ್ತು ಬಂದು.
ಒಂಜರ ಗುಣ ಅದೇ ಚಂದ ಕಲಸ್ತ ಬಂಜಾರ.
ಮನಾ ನಿನ್ನ ಮಗನಿಗೆ ಕಲಸು.
ನನ್ನ ಮಗ ಮನಾರ್ ಬಂಗಾರ ಇದ್ದಂಗ, ನನ್ನ ಮಗನಿಗೆ ಯಾರು ಬಟ್ಟೆ ಇಡಂಗ ನಾ ಬೆಳೆಸಿಲ್ಲ.
ಮತ್ತೆ ಕಚ್ಚಾಡೇನತ್ತ?
ಕೇಳಿ, ನಿಮ್ ಪಾರಿ ಮೊದಲ್ ಮಾಡಿದ ಕಾರ್ಬಾರ.
ಅವನು ಮಾಡಿ ಐತ, ಇವನು ಮಾಡಿ, ನೀ ಹೆಂಗ್ ನಂಬ್ತಿ? ನನ್ನ ಮಗನು ಏಕ್ ನಂಬರೇ ಬೆಳೆಸಿನ. ಏಯ್, ಇನ್ ಮುಂದೆ ಈ ಪಾರ್ನ ಕೂಡ ಆಡ್ಲಿಕ್ ಹೋಗ್ಬೇಡ.
ಏಯ್, ನೀನ ಪಾರನ್ ಕೂಡ ಆಡಕ್ ಹೋಗ್ಬೇಡ.
ಇಲ್ಲ ಇಲ್ಲ ಕಾಕ, ಆಡಲ್ಲ ಕಾಕ. ತಿಂಗಳಾಯ್ತು ಎಕ್ಕಟ್ ಆಡ್ಲಿಕ್ ಹೊಂಟಿದೇವ್ ಕಾಕ ನಾವು, 4 ದಿನ ಆಯ್ತು ಅವ.
ಹಾ, ಈಗ ಅವನ್ ಕೂಡ ಏನ ಮಾತಾಡ್ಸ್ಬೇಡ, ಅವ್ರ ಸಂಗನು ಹೋಗ್ಬೇಡ, ಅವ್ರ ನೆರಳು ಬೇಡ ನಮಗ. ನಡಿ.
ಇವ್ರ ನಾಳೆ ನಮಗ್ ಬೇಡ, ನಮ್ ಇಜ್ಜತ್ ಏನದ ನಮದು?
ಬಾ, ಇಂಥವ್ರ ತೊಗೊಂಡ್ ಏನ್ ಮಾಡ ನಮಗ?
ನೀ ಎಂತಂತ ಹೊಟ್ಟೆಗೆ ಎಂತಿಂದ ಹುಡ್ತಾವ ಮಕ್ಕಳ ತಿನ್ನ.
ಕಾಕ, ನಾ ಏನು ಮಾಡಿಲ್ಲ ಕಾಕ, ಅವನೇ ಮಾಡ್ಯಾನೆಲ್ಲ.
ಈ ದಿನ ಮನಿ ತರ್ಲಿಕತ್ತೀವಲ್ಲ, ನಮ್ಮ ತಲಿ ಬ್ಯಾಸ್ರ ಬ್ಯಾಸ್ರ ಆಗ್ಯದ. ಹೋಗ್ ಒಳಗ್ ಹೋಗ್.
ಹಾ ಕಾಕ, ಹೋಗ್ತೀನಿ.
ಅವನು ಮಾರ್ ನೋಡ್ರಿ ಕುರ್ದು ಬ್ಯಾಸ್ರ ಬ್ಯಾಸ್ರ ಆಗ್ಯಾದ ನೋಡು ಪಾರನ್ ಕಾಲ.
ಮಾಡ್ಸದ್ದು ಮಟ್ಟದ್ದು ಮಂತ್ರ ತಂತ್ರ ಎಲ್ಲ ತೆಗೆದು ಹೋಗಿತೇವ್. ಭವಿಷ್ಯ ಹೇಳ್ತೇವ ಅಣ್ಣ, ಭವಿಷ್ಯ ಹೇಳ್ತೇವ್. ಏನ್ ಗುದ್ದಪ್ಪ ಇವತ್ತು ಏನ್ ಇವ್ ಯಾವ ಗಿರಾಕಿ ಸಿಗಲ್ಲ ಆಗ್ಯಾವಲ್ಲ ಇವತ್ತು ಹೊಟ್ಟೆ ನಮ್ಗೆ.
ಇವತ್ತ ನಮ್ ನಸೀಬ ಸುಮಾರು ಇದ್ದಂಗ ಕಾಣಿಸ್ತಾರ. ನಡಿ, ಮುಂದ್ಕೊಮ್ಮ ಆಟ ಹೋಗಮೆ, ಕರೀತಾರೆ ಯಾರ್ಯಾರ.
ಏನ್ ಗುದ್ದಪ್ಪ, ಏನು ಒಂದು ಗಿರಾಕಿನೇ ಬರೋಲ್ಲ, ಅದು ಹೆಂಗ್ ಮಾಡೋದು?
ಬರ್ತಾವ ನಡಿ, ಕರೀತಾರ ಯಾರು ಕರೀತಾರ, ಕರೀನ ಔಷಧಕ್ಕೆ ಹೋಗನ್ ನಡಿ.
ಬರ್ತಾವಂತಿ?
ಆ, ಬರ್ತಾವ ಬರ್ತಾವ.
ನೋಡು ನೋಡು ನಡಿ.
ಪಾ, ಇಲ್ಲೇ ಗಿಳಿ ಭವಿಷ್ಯ ಹೊಂಟ ಅಂತೀನಿ. ಸುಮ್ ಪಾರನ್ ಜಾತಾಗಿಲ್ಲ ಕೇಳೇನು ನೋಡ, ಕೇಳೇ ಬಿಡಾನು. ಏ ಗಿಳಿ ಭವಿಷ್ಯ, ಬಾ ಬಾ ಇಲ್ಲಿ.
ಗುದ್ದಪ್ಪ, ಸಾವ್ಕಾರ ಕರ್ಯಾಕಂತ ಅನ್ಲ.
ನಡಿ ನಡಿ, ಹೋಗನ್ ನಡಿ.
ಹೋಗಿ ಬರ್ನಂತೆ.
ಹಾ.
ಸಾವ್ಕಾರ್ ಸಾವ್ಕಾರ್ ನಮಸ್ಕಾರ, ಸಾವ್ಕಾರ್ ನಮಸ್ಕಾರ.
ಬಾ ಬಾ, ನಮಸ್ಕಾರ ಬಾ.
ಏನ್ ಸಾವ್ಕಾರ್, ನೀನು ಭವಿಷ್ಯ ಕೇಳ್ಬೇಕಂತ ಮಾಡಿ?
ಹೌದು.
ಮಾಡ್ಸದ್ದು ಮಟ್ಟದ್ದು ಮಂತ್ರ ತಂತ್ರ ಆಗದ್ದು ಹೋಗದ್ದು ಎಲ್ಲಾ ತೆಗೆದು ಬಿಡ್ತೀನಿ ನೋಡ್ ಸಾವ್ಕಾರ. ಕರೆ ಇದ್ರ ಕರೆ ಅಂತ ಹೇಳು, ಇಲ್ಲಾಂದ್ರ ಸುಳ್ಳು ಅಂತ ಹೇಳು, ಇಲ್ಲಾಂದ್ರ ಮತ್ತೆ ಬೇರೆ ಹೇಳ್ತೀನಿ.
ನೀ ಬ್ಯಾರೆ ಹೇಳಲಕ್ಕಪ್ಪ, ಎಲ್ಲಾರು ಗಿಳಿ ಇಟ್ಕೊಂಡ್ ತಿರ್ಗಾಡ ನೋಡಿದಿನ, ನೀ ಏನ ಪಾರ್ಬೆ ಇಟ್ಕೊಂಡ್ ತಿರ್ಗಾಡಕತ್ತಿದಲ್ಲೋ?
ಏ ಸಾವ್ಕಾರ, ಹಂಗಿಲ್ಲ ಅದು. ಈ ಕಡಿ ಕಡಿ ಗಿಳಿ ಸುಳ್ಳು ಹೇಳಕ್ ಕತ್ ಬಿಟ್ಟಾವು, ಅದಕ್ಕಂತ ಪಾರಿವಾಳ ಮಾಡಿಬಿಟ್ಟಿವಿ ಈಗ ನಾವು.
ಪಾರ್ಬೇಳ ಖರೆ ಹೇಳ್ತತಿ?
ಹೌದೌದು, 100% ಕರೆ ಹೇಳ್ತೈತಿ. ಗುದ್ದಪ್ಪ, ಸಾವ್ಕಾರ ಭವಿಷ್ಯ ಕೇಳ್ತಾನಂತ ತಿಳಿಸಿ ಹೇಳ ಸಾವ್ಕಾರಗ.
ಹೌದಪ್ಪ, ಹೌದು.
ಏನ್ ಹೇಳ್ತಾನಪ್ಪ ಗುದ್ದಪ್ಪ? ಗುದ್ದಪ್ಪ ವಿಷಯ ಏನ್ ತೊಗೊಂಬಂದಾನ ಅತ್ತೇನಿ?
ಎಲ್ಲಿ ಸಾವ್ಕಾರ, ಬಿಸಿವಿ ಅಂದ್ರ ಹಂಗಿರ್ಲ ಅದು.
ಹಾ.
ನಮ್ ಕಾಗದ ಪತ್ರ ಚೀಟಿ ಚಿಪಾಟಿ ಇರ್ತಾವು.
ಹಿಂಗ?
ಹೌದು ಸಾವ್ಕಾರ.
ನಮ್ ಪಾರ ಒಂದು ಬಹಳ ಕೀಟಕ್ ಮಾಡ್ಲಕತ್ತದ. ಸಾಲ್ ಸೂಟಿ ಕೊಟ್ಟ ನಡ್ದ ಮಾಡ್ಲಕತ್ತದ. ಏನ್ ಅದಕ್ಕಿಂತ ಮೊದಲು ಸಾಲ್ಯಾಗನು ಹಿಂಗೆ ಮಾಡ್ತೈತಿ ಯಾರಿಗೂ ಕೈ ಪಡಿ. ಒಂದ್ ಜರ ಅದ್ರ ಹೆಸರ ಮ್ಯಾಲ ಭವಿಷ್ಯ ಹೇಳ ನೋಡ.
ಹೌದಾ? ಸಾವ್ಕಾರನ ಹೆಸರು ಹೇಳಲ್ಲ ಸಾವ್ಕಾರನಿ.
ಅವನ ಹೆಸರ ಸಂಗಪ್ಪ.
ಸಂಗಪ್ಪ.
ಹಾ.
ಸಂಗಪ್ಪಂದು ಭಾರಿ ದೈವ ಬಲ ಐತಿ ಸಾವ್ಕಾರ.
ಏ, ನೋಡ್ಲಾರ ಹೇಳ್ಬಿಟ್ಟಿ.
ಹೌದು, ಹೇಳ್ತೇವ್ ನಾವು. ಸದ್ಯಕ್ಕೆ ಒಂದ್ ಕೆಲಸ ಆಗೋದೈತಿ, ಹೆಂಗ್ ಮಾಡಿದ್ರೆ ಹೆಂಗ್ ಆಗ್ತೈತಿ ಅಂತ ಚಿಂತೆ ಹತ್ತೈತಿ ಅವನಿಗೆ.
ನೋಡಪ್ಪ, ಸುಳ್ಳುಗಳು ಹೇಳ ಕೂತಿರಿ.
ಸುಳ್ಳು ಹೆಂಗ್ ಹೇಳ್ತಿರ್ಬೇಕು ಸಾವ್ಕಾರ? ಸುಳ್ಳು ಅನ್ಸಿದ್ರ ನಮ್ ಗುದ್ದಪ್ಪ ಕೇಳ್ರಿ ನೀವು. ಹೇಳಪ್ಪ ಗುದ್ದಪ್ಪ ಸಾವ್ಕಾರ್ಗ.
ಸಾವ್ಕಾರ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಇಂಜಿನಿಯರ್ಗಳು ಭವಿಷ್ಯ ಕೇಳ್ತಾರೆ. ಭವಿಷ್ಯ ಅಂತೂ ಸುಳ್ಳು ಆಗಿಲ್ಲ ಸಾವ್ಕಾರ.
ಸುಳ್ಳು ಆಗಲ್ಲಪ್ಪ, ನೀ ಭಾಳ ತ್ರಾಸ್ ಮಾಡ್ಕೋಬೇಡ. ನೀರ್ ತರ್ಲಿ ಏನು?
ಎಲ್ಲಿ ಸಾವ್ಕಾರ, ನಮ್ಮ ಭವಿಷ್ಯ ಅಂತ ಏನಂತ ತಿಳಿದೀನಿ? ದೊಡ್ಡ ದೊಡ್ಡ ಸಿನಿಮಾ ಹೀರೋಗಳು, ರಾಜಕಾರಣಿಗಳು, ಇಂಜಿನಿಯರ್ಗಳು, ಇವ್ರಿಗೆ ಹೇಳದ್ ಒಂದು ಭವಿಷ್ಯ ಹುಸಿ ಹೋಗಿಲ್ಲ ನಮ್ಮ. ಹೇಳಪ್ಪ ಗುದ್ದಪ್ಪ ಸಾವ್ಕಾರ್ಗ.
ಸಾವ್ಕಾರ, ನಮ್ಮ ಭವಿಷ್ಯ ಕೇಳಿದ್ರೆ ನಿಮ್ ಗ್ಯಾರಂಟಿ ಕೆಲಸ ಶಕ್ತಿ ಅದಕ್ಕೆ ಬೇಕಿದೆ ಸಾವ್ಕಾರ. ಸಣ್ಣ ಸಾವ್ಕಾರ ಕರೀರಿ ಸಾವ್ಕಾರ.
ಕರೀಲಿ?
ಕರೀರಿ ಸಾವ್ಕಾರ.
ಸಂಗಪ್ಪ, ಬಾಯ್ಲಿ.
ಕರ್ಸಪ್ಪ ನಿಮ್ ಸಾವ್ಕಾರ್ಗ.
ಎಂದು ಹಣೆ ಬಾರ ತರ ಹೆಂಗ ಕಾಣ್ತದ. ಕುಂದ್ರು.
ಆ ಸಣ್ಣ ಸಾವ್ಕಾರನ್ ದೈವ ಬಲ ದೊಡ್ಡದೈತಿ ಅಲ್ಲ ಸಾವ್ಕಾರ. ಸದ್ಯದಾಗ ಒಂದ್ ಕೆಲ್ಸ ಆಗುದೈತಿ ನೋಡು.
ಹಾ.
ಹಾ.
ಆಲಿ ಆಲಿ, ಚಲೋದ ಆಲಿ.
ಸದ್ಯಕ್ಕೆ ಸಾವ್ಕಾರನ ಹೆಸರು ಏನಂದ್ರಿ?
ಸಂಗಪ್ಪ.
ಸಂಗಪ್ಪ. ಸಂಗಪ್ಪ. ಮತ್ ನಿಮ್ ಮನಿ ದೇವ್ರ ಹೆಸರು?
ಇಟ್ಟೆಲ್ಲ ಹೇಳಕತ್ತೀರಿ ಮಾತ್ರ ನಮ್ಮ ಮನಿ ದೇವ್ರ ನಿಮಗ್ ಗೊತ್ತಿರ್ಬೇಕಲ್ಲ.
ನಿಮ್ ಮನಿ ದೇವ್ರ ಹೆಸರು ನಮ್ಗೆ ಹೇಳಂತಿ ಸಾವ್ಕಾರ.
ನೀನೇ ಹೇಳು.
ಇವ್ರ ಹೆಸರು ಏನಂದ್ರಿ? ಸಣ್ಣ ಸಾವ್ಕಾರ ಹೆಸರು ಸಂಗಪ್ಪ.
ಹಾ.
ಸಂಗಪ್ಪನ ಮನಿ ದೇವ್ರ ಹೆಸರು ನೋಡ್ರಿ, ಯಂಕಂಚಿ ದೌಲ್ ಮಲಿಕ ಹದ್ರಿ ಖಾಜಾ ಗುಲ್ಬರ್ಗ ಬಂದೆ ನಮಾಜ ಗೂಗಿ ಚಂದ ಹುಸೇನಿ.
ಒಟ್ಟು ಕರೆಕ್ಟ್ ಹೇಳ್ದೇವ್ ನೀ.
ಹೌದ್ ಸಾವ್ಕಾರ, ಹಂಗೆ ಹೇಳ್ತೀನಿ. ಕರೆ ಇದ್ರ ಕರೆ ಅಂತ ಹೇಳು, ಇಲ್ಲಾಂದ್ರ ಸುಳ್ಳು ಅಂತ ಹೇಳು. ಮತ್ತೆ ಬೇರೆ ಹೇಳ್ತೀನಿ ಸಾವ್ಕಾರ.
ಏ ಇಲ್ಲ ಇಲ್ಲ, ಖರೆ ಖರೆ ಖರೆ.
ನಿಮ್ ಮನಿ ದೇವ್ರ ಇನ್ನ ಅದಾವ ಸಾವ್ಕಾರ.
ಹಾ.
ಅಗರ್ಖೇಡ ಶಂಕರ್ಲಿಂಗ, ಸಾಲೋಟಿಗೆ ಗಂಗಲಿಂಗ, ಉಡ್ಚಾಣ ಹುಚ್ಚಲಿಂಗ, ಲಚ್ಚಾಣ ಸಿದ್ಧಲಿಂಗ.
ಹಾ. ಅಪ್ಪ, ಏನ್ ಕರೆಕ್ಟ್ ಹೇಳ್ದೇವ್ ನೀ.
ಕರೆ ಇದ್ರ ಕರೆ ಅಂತ ಹೇಳು, ಇಲ್ಲಾಂದ್ರ ಸುಳ್ಳು ಅಂತ ಹೇಳು.
ಏ ಖರೆ ಅದ, ಖರೆ ಅದ. ಇದಕ್ ಯಾರ ಸುಳ್ಳು ಹೇಳಿದ್ರ ಹೊಡೆದಾರಲ್ಲ ಮಾರಿಕೆತ್ತಂಗ.
ಮತ್ತೆ ಬೇರೆ ಹೇಳ್ತೀನಿ ಸಾವ್ಕಾರ. ಯಾಕಪ್ಪ ಗೊತ್ತಪ್ಪ,
ಬರಬರಿ ಬರಬರಿ.
ನಮ್ ಭವಿಷ್ಯ ಎಲ್ಲಾರ ಸುಳ್ಳಾಗ್ಯಾವ?
ಸುಳ್ಳು ಆಗಿಲ್ರಿ.
ಮತ್ ಸಾವ್ಕಾರಕ್ಕೆ ತಿಳಿಸಿ ಹೇಳಲ್ಲ ನೀನ್.
ಅಂತೂ ಸುಳ್ಳು ಆಗಿಲ್ರಿ ಸಾವ್ಕಾರ. ಅವ್ನ ಭವಿಷ್ಯ ಹೇಳಿದ್ ಮತ್ತೆ ಕರೆಕ್ಟೇ ಆಗ್ಯಾವ್ರಿ.
ಆ ಇವಂದಿಟ್ಟು ಇವ ಯಾಕೆ ಹಿಂಗ್ ತಟ್ಟಿ ತಟ್ಟಿ ಮಾತಾಡ್ತಾನೆ? ಏನ್ ಇವನಿಗೆ ಇದು ಅದ?
ಇಲ್ಲ ಸಾವ್ಕಾರ, ನಾ ಭವಿಷ್ಯ ತೆಗಿತೀನಿ, ಅವಾಗ ಒಡದ್ ಹೇಳ್ತಾನ ಸಾವ್ಕಾರ.
ಹೊಡೆದ್ ಹೇಳ್ತಾನ?
ಹಾ.
ತ್ರಾಸ ಬಾ ತಗೋತಾನ ಅದಕ್ಕಂದ.
ತರಾಸ್ ತಗೋತಾನೆ ಅವ, ಮಾತಾಡ್ಬೇಕಾದ್ರ ತರಾಸ್ ತಗೋತಾನ ಸಾವ್ಕಾರ. ಒಂದ್ ಚರಿಗೆ ನೀರಿದ್ರ ತರ್ಸಲ್ಲ ಅವನಿಗೆ, ಮ್ಯಾಗ ಮ್ಯಾಗ ನೀರ್ ಹತ್ತಾವ ಒಂದೊಂದ್ ಚರಿಗೆ ಅವನಿಗೆ.
ನೀರ? ಆಯ್ತಾಯ್ತು ಸಂಗಪ್ಪ, ಒಂದ್ಸರಿ ನೀರ್ ತೊಂಬ.
ಹಾ ಕಾಕ, ತಗೊಂಡ್
ತಗೊಂಬಾರಿ ಸಾವ್ಕಾರ.
ಕುಡಿ ಗುದ್ದಪ್ಪ.
ಕುಡಿಯಪ್ಪ, ನೀರ್ ಕುಡಿ. ಸಾವ್ಕಾರನ ಭವಿಷ್ಯ ಖುಲ್ಲಾ ಇರ್ಬೇಕು ನೋಡು.
ಅವಕಾಶ ಕುಡಿ, ಅವಕಾಶ.
ನಮ್ ಪಾರಂದು ಸ್ವಲ್ಪ ನೋಡು ಒಂಜರ ಕರೆಕ್ಟ್ ಆಗಿ ಹೇಳು.
ಆಯ್ತಾಯ್ತು, ಹೇಳ್ತೇವೆ ಸಾವ್ಕಾರ. ಏನಂದ್ರಿ ಅನ್ನಾಕತ್ತೀರಿ ನೀವು?
ಹ್ಮ್ ಹ್ಮ್
ನೋಡಪ್ಪ, ನಮ್ಮ ಸಂಗಪ್ಪ ಸಾವ್ಕಾರಂದು ಭವಿಷ್ಯ ಕರೆಕ್ಟ್ ತೆಗಿ ನೀನು. ಗುದ್ದಪ್ಪ, ಚೀಟಿಗಳು ಹೊರಗೆ ತೆಗಿ. ನಮ್ಗೆ ಗಿಳಿರಾಯ ಹೊರಗೆ ತೆಗೆದು ನೋಡು.
ತೆಗಿ ತೆಗಿ. ಗಿಡ ಎಲ್ಲ ಪಾರ್ಬಾಳದ.
ಇಲ್ಲ, ಪಾರಿವಾಳ ಗಿಳಿ ಸುಳ್ಳು ಹೇಳಕತ್ತಾವ ಸಾವ್ಕಾರ. ಈಗ ತೆಗಿಯಪ್ಪ, ಒಂದು ಸಂಗಪ್ಪ ಸಾವ್ಕಾರನ ಹೆಸರು ಮ್ಯಾಗ ಒಂದು ಚಲೋ ನೋಡಿ ತೆಗಿ. ದೈವ ಬಲ ಭಾರಿ ಐತಿ ಅವನಿಗೆ.
ಏರ್ ದವಿ ಬಲ ಬಾರಿ ಅಂತ ಹೇಳ್ತಿ, ಇವನ್ ದೋಸ್ತರು ನೋಡ್ಬೇಕ ನೀ. ತಿಂದು ಹೋಗೋದು ಮೆಕ್ಕಿಲಂಡಿಲ್ಲ ಹಂಗಾರ ಅವ್ನ್ ದೋಸ್ತರು.
ಯಾರ್ಯಾಕೆ ಇರ್ಲಾಕ ಸಾವ್ಕಾರ, ಅವನಿಗೆ ಕರೆಕ್ಟ್ ಬಂದೋಬಸ್ತ್ ಮಾಡಿ ಹೋಗ್ತೀವಿ ನೀವು. ಯಾಕಪ್ಪ ಗೊದ್ದಪ್ಪ?
ಬರೋಬ್ಬರಿ.
ತೆಗಿಯಪ್ಪ, ಒಂದು ನಮ್ಮ ಸಂಗಪ್ಪ ಸಾವ್ಕಾರನ ಹೆಸರು ಮ್ಯಾಗ ಒಂದು ತೆಗಿ ಚೀಟಿ. ಸಂಗಪ್ಪ ಸಾವ್ಕಾರನ ಹೆಸರು ಮ್ಯಾಗ ಒಂದು ಚೀಟಿ ತೆಗ್ದೈತಿ ನೋಡಿ ನಮ್ಮ ಪಾರಿವಾಳ ಸಾವ್ಕಾರ. ಸಂಗಪ್ಪ ಸಾವ್ಕಾರಂದು ಈ ಸದ್ಯಕ್ಕೆ ಹೇಳ್ಬೇಕಾದ್ರ ದೈವ ಬಲ ಭಾರಿ ಐತಿ ಅವನಿಗೆ.
ಹಾ.
ಮನಸ್ಸಿನಾಗ ಒಂದ್ ಕೆಲಸ ಐತಿ, ಹೆಂಗ್ ಮಾಡಿದ್ರೆ ಹೆಂಗ್ ಆಗ್ತೈತಿ ಅಂತ ವಿಚಾರ ಮಾಡಾಕತ್ತಾನ.
ಹಿಂದೇನು?
ಸದ್ಯಕ್ಕೆ ಜೀವನ ಒಂದು ಬ್ರೇಕ್ ಇಲ್ಲಾರ ಗಾಡಿ ಹಂಗಾಗೈತಿ.
ಅಪ್ಪೋ.
ಕರೆ ಇದ್ರ ಕರೆ ಅಂತೇಳಿ, ಇಲ್ಲ ಅಂದ್ರೆ ಸುಳ್ಳು ಅಂತೇಳಿ ಸಾವ್ಕಾರ.
ಖರೇನು?
ಹಾ ಕಾಕ, ಖರೆ ಹೇಳುತ್ತಾರ ಕಾಕ ಅವ್ರು.
ನೋಡ್
ಏನಂತ ಕೆಲಸದು?
ನೋಡ್ ಸಾವ್ಕಾರ, ಸಂಗಪ್ಪ ಸಾವ್ಕಾರಂದು ಕರೆ ಮಾತಿಗೆ ಜೀವ ಕೊಡ್ತಾನ, ಸುಳ್ಳು ಹೇಳಿದ್ರ ಹೊಟ್ಟೆ ನಂಬಂಗಿಲ್ಲ.
ಅಪ್ಪೋ.
ಎಲ್ಲಾರ ಟೈಮಿಗೆ ಯಾವ ಆಗ್ತಾನ, ಅವನ ಟೈಮಿಗೆ ಯಾರು ಆಗಲ್ಲ.
ಹೌದು ಹೌದು.
ಮತ್ ನಾಗಣ್ಣಗ್ ಮಾತ್ರ ಹೊಡಿಬೇಡ ಅಂತ ಹೇಳು.
ಆಗೋಣ.
ನಾಗಣ್ಣ ಅವನಿಗೆ ನೋಡಿದ್ರ ಮಾರಿ ಮುಚ್ಕೊಂಡ್ ಕುಂಡಿರ್ತೈತಿ.
ಹಿಂಗ?
ಕರೆ ಇದ್ರ ಕರೆ ಅಂತ ಹೇಳು, ಇಲ್ಲ ಅಂದ್ರೆ ಸುಳ್ಳು ಅಂತ ಹೇಳು.
ಆಯ್ತಾಯ್ತು. ಆಯ್ತಾಯ್ತು, ಬರೋಬರ.
ಅವನ್ ಮೈಯಾಗ ಮಾಡಿಸದ್ದು ಮಟ್ಟದ್ದು ಮಾಟ ಮಂತ್ರ ಯಾವ್ದು ನಡೆಯಂಗಿಲ್ಲ.
ಹಾ, ನಡೆಯಲ್ಲ ನಡೆಯಲ್ಲ ಅದು. ನಮ್ ದೇವ್ರ ಬಾ ಕಡ್ಕನ.
ನಡೆಯಂಗಿಲ್ಲ ನಡೆಯಂಗಿಲ್ಲ. ರೊಕ್ಕ ರೂಪಾಯಿ ಟೈಮ ಟೇಬಲ ಬರ್ತಾವ ಹೋಗ್ತಾವ, ಮನಸ್ಸು ಮಾತ್ರ ದೊಡ್ಡದೈತಿ ಸಾವ್ಕಾರ.
ಹಾ ಹಾ, ಹೊಡೆದೈತ ಅವನು.
ಸದ್ಯಕ್ಕೆ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು ಹಚ್ಚಿ ಮೆರ್ಲ್ಯಾಗತ್ತನ ಕುದ್ರಿ ಮ್ಯಾಗ ಕೂತ್ ಸಂಗಪ್ಪ ಸಾವ್ಕಾರ. ಕರೆ ಇದ್ರ ಕರೆ ಅಂತ ಹೇಳು, ಇಲ್ಲಾಂದ್ರೆ ಸುಳ್ಳು ಅಂತ ಹೇಳಿ ಸಾವ್ಕಾರ.
ಬರೋಬರಿ ಅದ. ಅವನೇನು ಹಾಸ್ಟೆಲ್ಕ್ ಹಾಕಿ ಮಹಾರಾಷ್ಟ್ರಕ್ಕೆ ಮೆರದ್ರ ಮೆರ್ಲಿಕತ್ತಿರ್ಬೇಕಿ.
ಹೌದ್ ಹೌದ್ ಸಾವ್ಕಾರ. ನಿಮ್ ಸಂಗಪ್ಪ ಸಾವ್ಕಾರನ ಭವಿಷ್ಯದಾಗ ಶನಿ 9ನೇ ನಂಬರ್ದಾಗ ಐತಿ.
ಹಾ.
ಸದ್ಯ ಅವನ ಜೀವನದಾಗ ಒಂದ್ ಹಲ್ಲಿಲ್ಲಾರ ಮುದುಕಿ ಗಂಟು ಬೀಳೋದೈತಿ.
ಅಯ್ಯಪ್ಪೋ.
ಮುದುಕಿ ಅಂದ್ರ ಮುದುಕಿ ಅನ್ಬೇಡ ಸಾವ್ಕಾರ, ಒಂದ್ ಹುಡುಗಿ ಗಂಟು ಬೀಳ್ತೈತಿ ಅವನಿಗೆ.
ಹಾ. ಮತ್ ಹಲ್ಲಿಲ್ಲಾರ್ದಂದೆಲ್ಲ.
ಹಂಗಂದ್ರ ನಮ್ ಭಾಷೆದಾಗ ಹೇಳ್ತೀವಿ. ಯಾಕಪ್ಪ ಗೊತ್ತಪ್ಪ?
ಅಲ್ಲೆಲ್ಲಾರು ಮುದುಕರು ಮುದುಕಿ ಅಲ್ರಿ, ಹುಡುಗಿ ಹುಡುಗಿ ಅಂತ ಬರ್ತಾರ ನಮ್ಮ ಸಣ್ಣ ಸಾವ್ಕಾರಗ.
ಹಾ. ಅಪ್ಪೋ, ಇದೇನ್ ಹೇಳಕತ್ರಿ ನೀವು?
ಹೌದೌದು ಹೌದೌದು. ಟೈಮ್ ಎಲ್ಲ ಸಾಡೆ ಸಾತಿ ಕಳೆದ್ ಹೋಗಿ 3 ತಿಂಗಳಾಯ್ತು ಸಾವ್ಕಾರ.
ಹಾ, ಇದೇನು ಅನಾಹುತ ಹೇಳತ್ತಪ್ಪ. ಅವ್ನ ಹಾಸ್ಟೆಲ್ಕ್ ಹಾಕಲ್ಲ, ಏನ್ ಮನಿ ಕರಿಬೇಕಾಗ್ತದ.
ನಿಲ್ಲಿಲ್ಲ ಸೈಕಾರನ್ ದೈವ ಬಲಾನೇ ಹಂಗೈತಿ ಅವನು.
ಹಿಂಗತಿ ಯಾನೋ ಏನ್ ಸುದ್ದಪ್ಪ.
ಒಂದ್ ಮಾತ್ರ ಪಕ್ಕ ತೆರೆಯಾಗ ಇಟ್ಕೋ ಸಾವ್ಕಾರ, ಶನಿವಾರ ದಿನ ಕಟಿಂಗ್ ಮಾಡ್ಕೋಬೇಡ ಅಂತ ಹೇಳು.
ಶನಿವಾರ ದಿನ ಅಂಗಡಿನೇ ಬಂದಿರ್ತಾವಲ್ಲ.
ಹೌದ್, ನಿಮ್ ಊರ್ ಕಡೆ ಬಂದಿರ್ತಾವ, ಎಲ್ಲಾ ಕಡೆ ಚಾಲು ಇರ್ತಾವ ಸಾವ್ಕಾರ.
ಹಾ. ಹಿಂಗತಿ. ಆಯ್ತಾಯ್ತು, ಹೇಳ್ತೀನಿ ತೋ.
ಸದ್ಯಕ್ಕ ಅವನ ಭವಿಷ್ಯ ಹೇಳ್ಬೇಕಾದ್ರ ಅವನಿಗೆ ಮಾಡಿಸೋದು ಹೊಂಟೈತಿ ನೋಡಿ ಸಾವ್ಕಾರ.
ನಿನಗೆ ಏನು ನಾಟಲಂದಿ ಮಾಡ್ಸಕತ್ತಿ ಅಂದಾಗ ಅಂತಿಲ್ಲ.
ಎಲ್ಲಿ ಮಾಡ್ಸದ್ದು ಹೊಂಟೈತಿ ಅವನು. ಅವನ ದೈವ ಬಲನು ಚಲೋ ಐತಿ, ಮಾಡ್ಸದ್ದು ಹೊಂಟೈತಿ. ಅದು ಬಂದೋಬಸ್ತ್ ಮಾಡ್ಕೋಬೇಕಾಕೈತಿ.
ಏ ನಿನಗೆ ಎಲ್ಲ ಚಲೋ ಅಂದಿ, ಮಾಡ್ಸೋದ್ ಹೊಂಟಲ್ಲ, ದೇವ್ರ ಹೆಸರ ಮೇಲೆ ತಂದಿ, ಇದೇನ್ ಹೇಳ್ಕತ್ತೀವ?
ಎಲ್ಲಿ ಎಲ್ಲಿ ಸಾವ್ಕಾರ, ಅವನಿಗೆ ಸಾಡಿ ಸಾತಿ ಕಂಟಕ ಬೆನ್ನ ಹತ್ತೈತಿ, ಅವನಿಗೆ ಮಾಡ್ಸದ್ದು ಹೊಂಟೈತಿ. ಅದಕ್ಕೆ ಬಂದೋಬಸ್ತ್ ಮಾಡ್ಬೇಕಾಗ್ತದ, ಖರ್ಚು ಭಾಳ ಆಗ್ತದ ನೋಡಿ ಸಾವ್ಕಾರ.
ಖರ್ಚಂದ್ರ ಎಟ್ಟು?
ಖರ್ಚು ನೋಡು ಭಾಳ ಬರ್ತೈತಿ ಅದು ಖರ್ಚು ಸಾವ್ಕಾರ.
ಭಾಳ ಅಂದ್ರ ಒಂದ್ ತೆಕ್ಕಿ.
ಖರ್ಚು ಅಂದ್ರೆ ನಾವೇನ್ ರೊಕ್ಕ ತೊಳಂಗಿಲ್ಲ. ಪೂಜೆ ಸಾಮಾನ್ ಹತ್ತಾವ, ಐತಾರ ಅಮಾಸಿ ದಿನ ಗೋರ್ಯಾಳದಾಗ ಹೋಗಿ ಪೂಜೆ ಮಾಡ್ಬೇಕು. ಅದಕ್ಕ ಆ ಸಾಮಾನ್ ನೀನೇ ತಂದು ಮಾಡ್ತಿದ್ರ ಮಾಡು, ಇಲ್ಲಾಂದ್ರ ನಮ್ಗ್ ತಂದು ಕೊಡು. ನಮ್ಗೇನ್ ರೊಕ್ಕ ಕೊಡ್ಬೇಡ ಸಾವ್ಕಾರ ನೀನು.
ಯಾವ ಮಾರಾಯ, ಎಲ್ಲಿ ಸುಡುಗಾಡಕ್ ಹೋಗ, ನಾವು ಪೂಜೆ ಮಾಡೋದ್ ಅಂಪೈರಿಗೆ ಪುರೋಟ ಆಗಲ್ಲ ಮಾರಾಯ.
ನಮ್ಮ ಪಾರ್ಬ ಹಂಗ ಭವಿಷ್ಯ ಹೇಳದ್ರಿ, ಅದು ಪಾರ್ಬ ಅಂತ ಸುಳ್ಳು ಹೇಳಲ್ರಿ. ನೀವು ಅದು ಆಸೆ ಬೇಕ್ರಿ ಸಾವ್ಕಾರ.
ಹಿಂಗತಿ?
ಹ್ಞೂ ಸಾವ್ಕಾರ.
ನಮ್ ಪಾರ್ನು ಬಾಳ ಒಣಗಲ್ಕತ್ತದ, ಮಾರಿ ಪೀರಿ ಎಲ್ಲ ಕಡ್ಡಿ ಹಂಗ ಆಗ್ಲಕತ್ತದ, ಆದ್ರ ಆಗಿರ್ಬೇಕಿ ನೋಡ್. ಕೈಕಾಲ್ ಬಾಳ ಸಣ್ಣ ಇವ ಒಂದು ಅದಕ್ಕಲ್ಲಿ.
ಎಲ್ಲಿ ಸಾವ್ಕಾರ, ನಮ್ಮ ಪಾರಿವಾಳ ಹಂಗೆಲ್ಲ ಸುಳ್ಳು ಹೇಳಂಗಿಲ್ಲ. ನೀವು ಬಂದೋಬಸ್ತ್ ಮಾಡ್ಬೇಕಾಗ್ತದ, ಇಲ್ಲಾಂದ್ರ ಸಾಡೆ ಸಾತಿ ಹತ್ಕೊತ ನೋಡಿ ನಿಮ್ ಹುಡುಗ.
ಹಿಂಗತಿ? ಏ ಬ್ಯಾಡ ಬ್ಯಾಡ, ಒಂದ್ ಜರ ಅದೇನದ ಮಾಡಸು, ನಮ್ ಪಾರ ಒಂದ್ ಜರ ಆರಾಮ ಅಲ್ಲಿ ಜಲ್ದಿ.
ಹಾ. ಖರ್ಚು ಭಾಳ ಆತದ ನೋಡಿ ಸಾವ್ಕಾರ.
ಏ ಆಗಲ್ಯಾಕ ದುನಿಯದ ಆಗಲ್ಯಾಕ ಅದು.
ಹಾ.
ಸುಮ್ಮ ಅಂದಾಜ ಖರ್ಚು ರೇಟ್ ಆತದ.
ಖರ್ಚು ಅನ್ನಕ್ ಏನ್ ಭಾಳ ಇಲ್ಲ ಸಾವ್ಕಾರ. 1 ಕಿಲೋ ಸಕ್ರಿ, 1 ಕಿಲೋ ರವಾ, 1 ಕಿಲೋ ಗೋಡಂಬಿ, 1 ಕಿಲೋ ಬಾದಾಮಿ ಇಟ್ಟು ಖರ್ಚು ಆತೈತಿ ನೋಡು.
ಕಾಕ, ರವಾ ಗೋಡಂಬಿ ಬಾದಾಮಿ ತಗೊಂಡೇನು ಶಿರಾ ಮಾಡಿ ದೇವ್ಗಳಿಗೆ ಹಾಕ್ತೇನೆ ಏನು?
ಯಾರಕ್ಕೂನು ಕೈ ಪಡಿ ಇದನು.
ಮತ್ತ ಮ್ಯಾಗ 1100 ರೂಪಾಯಿ ಕೊಟ್ರಿ ಅಂದ್ರ ನಿಮ್ ಕೆಲಸ ಬಂದೋಬಸ್ತ್ ಸುದ್ದ ಆಕೈತಿ ನೋಡಿ ಸಂಗಪ್ಪ ಸಾವ್ಕಾರಂದು.
ಹಿಂಗತಿ?
ಕಾಕ, ವಿನಾಯಕರಿ ಸಾಮಾನಂದ ಈಗ 1100 ಅಲ್ಲಿ ತನಕ ಕಾಕ.
ಸಾವ್ಕಾರ, 1100 ರೂಪಾಯಿ ಅಂದ್ರ ಸಾಮಾನು ಪೂಜೆಗೆ ಅದು 1100 ರೂಪಾಯಿ ಅಂದ್ರ ನಮ್ಗೆ ಪಾರಿವಾಳಕ್ಕೆ ಇಡ್ಬೇಕಾಗ್ತದ ರೊಕ್ಕ. ನಾ
ಟೋಟಲ್ ಎಟ್ಟರ ಆತದ ಅದು ಹೇಳ ಮೊದಲ್ ನಮಗ.
ಟೋಟಲ್ದಾಗ ನೋಡಿ 4500 ರೂಪಾಯಿ ಆಗ್ತದ ಸಾವ್ಕಾರ ನಿಮ್ಗೆ.
ಓ.
ಇಟ್ಟು ಮಾಡಿದ್ರೆ ಅಂದ್ರ ಬಂದೋಬಸ್ತ್ ಆಗಿ ಹೋಗುತ್ತೆ ಸಂಗಪ್ಪ ಸಾವ್ಕಾರನ ಭವಿಷ್ಯ.
ಮಾಡುದು ಸಂಗಪ್ಪ.
ಕಾಕ, ಯಾಕೆ ಭಾಳ ಹೇಳಿದ್ರಿ ಕಾಕ ಅವರು.
ಅಟ್ಟೇನು ಕೊಡೋದಾಗಲ್ಲ ನಮ್ಮ ಕೈಲಿ, ಸುಮ್ಮ ಒಂದ್ 2000 ರೂಪಾಯಿ ಕೊಡ್ತಾ.
ಸಾವ್ಕಾರ 2000 ಅಂತಾನಲ್ಲಪ್ಪ ಗುದ್ದಪ್ಪ.
ಸಾವ್ಕಾರು, ಕಡೆಗೊಂದು 3000 ರೂಪಾಯಿ ಕೊಡ್ರಿ ಸಾವ್ಕಾರ, ನಿಮ್ಮ ಕೆಲಸ ಬಂದೋಬಸ್ತ್ ಆಗ್ತದ್ರಿ ಸಾವ್ಕಾರು.
ಏ ರೊಕ್ಕ ಇಲ್ಲ ಒಟ್ಟು, ಸುಮ್ಮ ಒಂದ್ 2500 ರೂಪಾಯಿ ಕೊಡ್ತಾ ಮಾಡಿ ತೆಗಿರಿ ಅದ ಏನದ ಮೊದಲ.
ಯಾಕಾಗಲ್ದಾಗ ಸಾವ್ಕಾರ, 2500 ರೂಪಾಯಿ ಕೊಡು, ಎಲ್ಲ ಪೂಜೆ ಮಾಡಿಸಿ ಬಿಡ್ತೇವ್. ಐತಾರ ಅಮಾವಾಸ್ಯೆ ದಿನ ರಾತ್ರಿ ಸಂಗಪ್ಪ ಸಾವ್ಕಾರನ ಭವಿಷ್ಯ ಸುದ್ದ ಆಗ್ತದೆ.
ಆಲಿ ಅಲ್ಲಿ ಸುದ್ದಾರ ಅಲ್ಲಿ ನೋಡೋಣ, ಅದಿಟ್ಟು ಮಾಡಿ.
ಆಯ್ತು, ರೊಕ್ಕ ಕೊಟ್ಟು ಬಿಡು ಸಾವ್ಕಾರ, ನಾವ್ ಮಾಡ್ಕೊಂಡ್ ತಂದು ನಾಳೆಗೆ ತಂದು ಕೊಡ್ತಾನ ನಮ್ ಗುದ್ದಪ್ಪ.
ನೀವು ರೊಕ್ಕ ಈಗ ಅಡ್ವಾನ್ಸೇ?
ಆ ರೊಕ್ಕ ಪೂಜೆ ಕೊಡ್ಬೇಕಾಗ್ತದ, ಅಲ್ಲಿ ಸಾಮಾನ್ ತಗೋಬೇಕಲ್ಲ ಸಾವ್ಕಾರ.
ಆಯ್ತಾಯ್ತು, ರೊಕ್ಕ ಕೊಡ್ತಾ ಅದ್ ಏನ್ ಮಾಡ್ತೀರಿ ಮಾಡ್ರಿ, ಒಟ್ಟ ಸುದ್ದ ಆದ್ರ ಸಾಕಯ್ಯ ನನಗ.
ಆಯ್ತು ಸಾವ್ಕಾರ, ರೊಕ್ಕ ತಂದು ಕೊಡು, ನಾಳೆಗೆ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡ್ ತಂದು ಕೊಡ್ತೇವ್. ಯಾಕಪ್ಪ ಗುದ್ದಪ್ಪ?
ಆಯ್ತು ಆಯ್ತು.
ನಾಳೆಗ್ ತಂದ್ ಕೊಡ್ತಾನ ನಮ್ ಗುದ್ದಪ್ಪ.
ಆಯ್ತಾಯ್ತು, ಕೊಡ್ತಾ ಕೊಡ್ತಾ.
ನಡ್ಯಾನ್ ಸಾವ್ಕಾರ್ನು.
ಹಾ, ನಡ್ರಿ.
ತಗೊಂಬಾ ರೊಕ್ಕ.
ಹೋಗತ್ತ, ರೊಕ್ಕ ತಕೊಂಬ ಹೋಗು.
ಹಾ ಕಾಕ.
ಅಲ್ಲಿ ಇಟ್ಟಿ ನೋಡ್ ಪ್ಯಾಂಟ್ನಾಗ ನೋಡ್, ರೊಕ್ಕ ಕೊಟ್ಟದ ಪಾರ. ನಾಳೆ ಎಲ್ಲಾ ಸಾಮಾನ್ ತೊಗೊಂಬಂದು ಅದೇನೋ ಸುದ್ದ ಮಾಡ್ರಿ. ಮತ್ರ ಆ ಕಡೆ ತೊಗೊಂಡ್ ಹೋಗ್ ಕೂತಿರಿ ಮಾತ್ರ.
ಇಲ್ಲ ಇಲ್ಲ ಸಾವ್ಕಾರ, ಹಂಗ ಹೆಂಗ್ ಮಾಡ್ತಿರ್ಬೇಕು?
ಏನ್ ಹೇಳಕ್ ಬರಂಗಿಲ್ಲ ಮಗ.
ಇಲ್ಲಿ ನಿಮ್ ಊರಿಗೆ ವರ್ಷಿಗೊಮ್ಮೆ ಬರ್ತೇವ್ ನಾವು.
ಆಯ್ತಾಯ್ತು, ಮತ್ತೊಂಬರ್ರಿ ಅದೆಲ್ಲ ನಾಳೆ ಪಟ್ನಿ.
ನಾವೇನ್ ಹೊಸಬ್ರಿದ್ದೇವ್ ನಿಮ್ ಊರಿಗೆ? ನಾಳೆಗ್ ನಮ್ ಗುದ್ದಪ್ಪ ತಂದ್ ಕೊಡ್ತಾನ ನೋಡ್ ಸಾಮಾನೆಲ್ಲ.
ಹಾ, ಏ ಗುದ್ದಪ್ಪ, ನೆನಪಿಲ್ ತೊಂಬ.
ನಡಿತೇವ್ ನೋಡ್ ಸಾವ್ಕಾರ.
ಇಲ್ಲ ಸಾವ್ಕಾರ, ಬರ್ತೇವ್ರಿ.
ಹಾ. ಹಾ, ಬರ್ರಿ. ನೀರ್ ಕುಡಿದ್ಯಾ ನೀರ?
ನಮಸ್ಕಾರ ರೀ.
ನೀರ್.
ಗುಡ್ದಿನ ಸಾವ್ಕಾರ.
ಹಾ ಹಾ, ಹೋಬಾ ಹೋಬಾ.
ನಡಿತೇವ್ ಸಾವ್ಕಾರ.
ಹಾ, ಹೋಗ್ಬರ್ರಿ.
ನಡಿಯಪ್ಪ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲಾರು ನಮ್ಮ ವಿಡಿಯೋ ಎಲ್ಲ ನೋಡ್ಲಕತ್ತೀರಿ, ಆದ್ರ ಸಬ್ಸ್ಕ್ರೈಬ್ ಆಗಲಾಗಿರಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಲೈಕ್ ಮಾಡಿ, ಕಮೆಂಟ್ ಮಾಡ್ರಿ.
ಶೇರ್ ಮಾಡಿ.
ಆಗಲ್ಲ ಗಂಟೆ ಹೊಡಿದೆ.
ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.